ಮಿತ್ರ, ಮೋನಾಲಿಸಾ ಬಗ್ಗೆ ಹಾಡು ಬರದಿ, ಹೆಂಡತಿ ಬಗ್ಗೆನೂ ಬರದೆಪ್ಪ. ಇವತ್ತ್ಯಾವ ಹಾಡು ಬರೋದು ಮಿತ್ರ?
ರಾಜಕಾರಣಿಗಳು ಜನರನ್ನ ಹೆಂಗೆ ಮಂಗ್ಯ ಮಾಡ್ತಾರ ಅನ್ನೋದ್ರ ಬಗ್ಗೆ ಬರ್ದೇನಿ. ಸ್ವರ ಕೊಟ್ಟು ಬಿಡು ಮಿತ್ರ.
ಹಾಡು ಬಿಡು ಮಿತ್ರ.
ರಾಜಕೀಯ ಇದು ರಾಜಕೀಯ, ಓಟು ಹಾಕಿದ ಮೇಲೆ ಪ್ರಜೆಯು ಪರಕೀಯ. ರಾಜಕೀಯ ಇದು ರಾಜಕೀಯ, ಓಟು ಹಾಕಿದ ಮೇಲೆ ಪ್ರಜೆಯು ಪರಕೀಯ. ಅದರ ಇದರ ಆಸೆ ತೋರಿಸಿ ಅಧಿಕಾರಕ್ಕೆ ಬರ್ತಾರೋ, ಅದರ ಇದರ ಆಸೆ ತೋರಿಸಿ ಅಧಿಕಾರಕ್ಕೆ ಬರ್ತಾರೋ, ಬಂದ ಮೇಲೆ ಬದಲಿ ಆಟ ಆಡಕತ್ತಾರೋ, ಬಂದ ಮೇಲೆ ಬದಲಿ ಆಟ ಆಡಕತ್ತಾರೋ. ರಾಜಕೀಯ ಇದು ರಾಜಕೀಯ, ಓಟು ಹಾಕಿದ ಮೇಲೆ ಪ್ರಜೆಯು ಪರಕೀಯ. ಒಂದು ಕೈಲೇ ಕೊಟ್ಟು ಇನ್ನೊಂದು ಕೈಲೇ ಕಸ್ಕೊಳಕತ್ತಾರೋ, ಒಂದು ಕೈಲೇ ಕೊಟ್ಟು ಇನ್ನೊಂದು ಕೈಲೇ ಕಸ್ಕೊಳಕತ್ತಾರೋ, 1 ರೂಪಾಯಿ 10 ರೂಪಾಯಿ ವಸೂಲಿ ಮಾಡ್ತಾರೋ, 1 ರೂಪಾಯಿ 10 ರೂಪಾಯಿ ವಸೂಲಿ ಮಾಡ್ತಾರೋ. ರಾಜಕೀಯ ಇದು ರಾಜಕೀಯ, ಓಟು ಹಾಕಿದ ಮೇಲೆ ಪ್ರಜೆಯು ಪರಕೀಯ. ಕೊಟ್ಟ ಮಾತು ಉಳಿಸ್ಕೊಳಕ್ ಹೋಗಿ ಸಾಲ ಮಾಡ್ತಾರೋ, ಕೊಟ್ಟ ಮಾತು ಉಳಿಸ್ಕೊಳಕ್ ಹೋಗಿ ಸಾಲ ಮಾಡ್ತಾರೋ, ಸಾಲ ನಮ್ಮ ತಲಿಗೆ ಕಟ್ಟಿ ಸಾಯ್ರಿ ಅಂತಾರೋ, ಸಾಲ ನಮ್ಮ ತಲಿಗೆ ಕಟ್ಟಿ ಸಾಯ್ರಿ ಅಂತಾರೋ.
ರಾಜಕೀಯ ಇದು ರಾಜಕೀಯ. ಓಟು ಹಾಕಿದ ಮೇಲೆ ಪ್ರಜೆಯು ಪರಕೀಯ. ಸಾಲದಕ್ಕ ನೂರಾರು ಹಗರಣ ಮಾಡ್ತಾರೋ, ಸಾಲದಕ್ಕ ನೂರಾರು ಹಗರಣ ಮಾಡ್ತಾರೋ, ಉಂಡು ಹೋದ ಕೊಂಡು ಹೋದ ಅನ್ನಂಗಾಗೈತ್ರೋ, ಉಂಡು ಹೋದ ಕೊಂಡು ಹೋದ ಅನ್ನಂಗಾಗೈತ್ರೋ. ರಾಜಕೀಯ ಇದು ರಾಜಕೀಯ. ಓಟು ಹಾಕಿದ ಮೇಲೆ ಪ್ರಜೆಯು ಪರಕೀಯ. ಯಾರ್ದೋ ರೊಕ್ಕ ಯಾವ್ದೋ ಜಾತ್ರಿ ಮಾಡಾಕತ್ತಾರೋ, ಯಾರ್ದೋ ರೊಕ್ಕ ಯಾವ್ದೋ ಜಾತ್ರಿ ಮಾಡಾಕತ್ತಾರೋ, ತಾವು ದುಂಡಗಾಗಿ ನಮ್ಮ ದಂಡಿಗಚ್ತಾರೋ, ತಾವು ದುಂಡಗಾಗಿ ನಮ್ಮ ದಂಡಿಗಚ್ತಾರೋ. ರಾಜಕೀಯ ಇದು ರಾಜಕೀಯ. ಓಟು ಹಾಕಿದ ಮೇಲೆ ಪ್ರಜೆಯು ಪರಕೀಯ, ಪ್ರಜೆಯು ಪರಕೀಯ, ಇದು ರಾಜಕೀಯ. ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ. ಈ ಹಾಡು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಜೊತೆಗೆ ಟನ್ ಅಂತೇಳಿ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡ್ರಿ. ಅಂದ್ರೆ ನನ್ನ ಎಲ್ಲ ವಿಡಿಯೋಗಳು ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾವೆ. Thank you.